ನಮಸ್ಕಾರ ವೀಕ್ಷಕರೇ ಕಲಬುರಗಿ ದೂರದರ್ಶನಕ್ಕೆ ಆತ್ಮೀಯವಾಗಿರುವಂತಹ ಸ್ವಾಗತ ವೀಕ್ಷಕರೇ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆಗಿರುವಂತಹ ವಿಶೇಷ ಅತಿಥಿಗಳು ಯಾರಪ್ಪ ಅಂದ್ರೆ ಇವರೊಬ್ಬ ಅದ್ಭುತ ಶಿಕ್ಷಕ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ ತುಂಬಾ ಖ್ಯಾತಿ ಪಡೆದಿದ್ದಾರೆ ಸೊ ಶಿಕ್ಷಕರ ಜೊತೆಯಲ್ಲಿ ಇವರೊಬ್ಬ ಇಂಜಿನಿಯರ್ ಕೂಡ ಹೌದು ಸೊ ಅವರೇ ಗಣಪತಿ ಮಹೇಶಪ್ಪ ಮಾನ್ಕರೇ ಸರ್ ಅವರು ಔರಾದ್ಬಿಯಲ್ಲಿರುವಂತಹ ಗಂಗಾ ಮಹೇಶ್ವರಿ ಕೋಚಿಂಗ್ ಸೆಂಟರ್ನ ಮುಖ್ಯಸ್ಥರು ಮತ್ತು ಖ್ಯಾತ ಶಿಕ್ಷಕರು ಇವರಾಗಿದ್ದು ಇವತ್ತಿನ ಸಂಚಿಕೆಯಲ್ಲಿ ಅವರ ಜೀವನದ ದಾರಿ ಹೇಗಿತ್ತು ಅಂತ ಅವರಿಂದನೇ ಕೇಳಿ ತಿಳ್ಕೋಣ ಬನ್ನಿ ಸರ್ ನಮಸ್ಕಾರ ಕಾರ್ಯಕ್ರಮಕ್ಕೆ ಸೊ ಮೊದಲನೇ ಕ್ವಶನ್ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಸೊ ನೀವು ನಡೆದು ಬಂದ ದಾರಿ ನಿಮ್ಮ ಒಂದು ತಂದೆ ತಾಯಿ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ ಅಂಕಮರು ಒಬ್ಬಕೆ ಅಕ್ಕ ನಾವು ನಾಲ್ಕು ಮಂದಿ ಒಬ್ಬ ಶಂಕರ ಶಿವಾಜಿ ಬಾಬು ನಾವು ಐದು ಜನ ಮಕ್ಕಳ ಮಗ ನಮ್ಮ ತಾಯಿ ತಂದೆ ಅತಿ ಒಳ್ಳೆಯವರು ಅತಿ ಧಾರ್ಮಿಕದವರು ಅತಿ ಪ್ರೀತಿ ಉಳ್ಳವರು ಮತ್ತು ಅತಿ ಬಡತನ ಕುಟುಂಬ ಮತ್ತೆ ನಮ್ಮೂರಲ್ಲಿ ಬುಕ್ಕ ಪಾಟೀಲ್ ಅಂತ ಹೇಳಿ ಶಂಕರಪ್ಪ ಬುಕ್ಕಾಪಾಟ್ಲ ಅಂತಿದ್ದಾರೆ ಇದಾರೆ ಅವ್ರದ್ದಲ್ಲೇ ಮೊಟ್ಟ ಮೇಲೆ ನಾನು ನೋಡೋ ಆದಾಗ ಸ್ವಲ್ಪ ಶಾಲೆಗೆ ನನ್ಗ ಕಳಿಸಿದ್ರು ಹೋಗಿ ಶಾಲೆ ಹೆಸರು ಹಾಕಿದ್ರು ನಮ್ಮ ತಂದೆ ಮಗ ನಿನ್ನ ದೊಡ್ಡ ಮಗ ನಿಮ್ ಶಾಲೆ ಕಳಿಸ್ ಯೋಗ್ಯರಲ್ಲ ನಾವು ಏನರ ಕೆಲಸ ಮಾಡ್ಬೇಕು ಮಗ ನೀನ್ ನಮ್ಗು ಉಪ ಜೀವನಕ್ಕೆ ನೀನು ಆಧಾರ ಆಗಬೇಕು ಅಂತ ಹೇಳಿದಾಗ ಅಪ್ಪ ಜಲ್ಲ ಸಾಧಿ ಹೋಗ್ತಾ ಇದ್ರೆ ನಾನು ಹೋಗ್ತೇನೆ ಅಂದಾಗ ಇಲ್ಲ ಮಗ ನಾವು ಬಡವರು ನಿನ್ ಕೆಲ್ಸಕ್ಕೆ ಆಗಲ್ಲ ಅಂತ ಹೇಳಿದಾಗ ಓಕೆ ಸರ್ ಸಾಧಿ ಹೋಗಬೇಕಲ್ಲ ಜೀವನ ನಿಮ್ದು ಏನ್ ಜೀವನಪ್ಪ ಆ ಒಂದು ಇದನ್ನ ಬುಕ್ ಇತ್ತು ನನ್ನ ಹತ್ರ ವಿದ್ಯಾರ್ ಬಹಳ ಹದಿನೈದಕ್ಕಿಂತ ಕೇಳು ಅಂತ ವಯಸ್ಸಾಯ್ತು ಹದಿನಾಲ್ಕು ಹದಿಮೂರು ಹದಿನಾಲ್ಕು ಮರ ಆಯ್ತು ನನಗೆ ಯಾವ ಶಾಲೆ ಸರ್ ನಾವು ನಾವು ಗೌರ್ಮೆಂಟ್ ಹೈಸ್ಕೂಲ್ ಓಕೆ ಓಕೆ ಸರ್ ಸೊ ಮೇಲೆ ಸೊ ನೀವು ಶಾಲೆಗೆ ಹೋಗ್ಬೇಕಾದ್ರೆ ನಿಮ್ ತಂದೆ ಹೇಳಿದ್ರು ಮನೆಯಲ್ಲಿ ದೊಡ್ಡ ಮಗ ಕೆಲಸ ಮಾಡು ಮನೆ ಶಾಲೆಗೆ ಹೋಗ್ಬೇಕು ಅನ್ನುವಂತಹ ಮನಸ್ಸಲ್ಲಿ ಬಂದಿದ್ದು ಹೇಗೆ ನಿಮಗೆ ಸ್ಫೂರ್ತಿ ಯಾರು ಆ ಸಮಯದಲ್ಲಿ ನಿಮಗೆ ಯಾರು ಮಾರ್ಗದರ್ಶನ ಮಾಡ್ತಿದ್ರು ಮತ್ತೆ ಗಂಗಾಧರ್ ಹಿಪ್ಪಳಗೊಂಡವ್ ಅಂತ ಇದ್ರು ಅವ್ರು ಬರ್ತಿದ್ರು ಮತ್ತ ಅವ್ರ ಮತ್ತ ಅಲ್ಲೇ ಮತ್ತ ಬಳ ಚಂದ್ರಮ್ಮ ಅಂತಿದ್ರು ಅವ್ರು ಬರ್ತಿದ್ರು ಅವ್ರೆಲ್ಲರ ನಂಗೆ ಪರಿಚಯ ಆಯ್ತು ಅವರು ತಮ್ಮ ತಂದಿಗೆ ಹೋಗ್ಬೇಕು ಬಡತನ ಹುಟ್ಟಬೇಕ ಏನಾರ ಮಾಡಿ ತೋರಿಸ್ಬೇಕು ಸಲಹಾ ಮಾಡ್ತಾರೆ ಮಾಡ್ತಾ ಬರ್ತೀವಿ ಮಾರ್ಗದರ್ಶನದ ಒಂದು ಜೀವನದ ದಾರಿಯನ್ನ ನಿಮಗೆ ತೋರಿಸ್ತು ಅಂತ ನೀವ್ ಹೇಳಕ್ ಇಷ್ಟಪಡ್ತಾರೆ ಇದಾದ್ಮೇಲೆ ನಿಮ್ಮ ಪ್ರೈಮರಿ ಸ್ಕೂಲ್ ಏನ ಮುಗಿತ್ತು ಪ್ರೌಢ ಶಿಕ್ಷಣ ಹೈಸ್ಕೂಲ್ ನಾ ಎಲ್ಲಿ ಮುಗಿಸಿದ್ರಿ ಮತ್ತೆ ಆರನೇ ಕ್ಲಾಸ್ ಮುಗಿದ ತಕ್ಷಣ ಈ ಆರ್ನಿ ಅವರಲ್ಲಿ ಗವರ್ಮೆಂಟ್ ಹೈಸ್ಕೂಲ್ ನಗ ಮುಗಿಸ್ ಸರ್ ಮುಗಿನ್ ಬಾದ್ರೆ ಎಂಟನೇ ತರಗತಿಯಿಂದ ಹತ್ತನೇ ತರವರೆಗೆ ಶಾಂತಿವರ್ಧಕ ಹೈಸ್ಕೂಲ್ ಕಮ್ಮ ಸರ್ ಹೋದೇನು ಶಾಂತಿವಾರ ಹೈಸ್ಕೂಲ್ ನಲ್ಲಿ ಮತ್ತೆ ಅಲ್ಲಿ ಉಳಿ ಅಲ್ಲಿ ಅಡ್ಮಿಷನ್ ಆಯಿತು ಅಡ್ಮಿಷನ್ ಆದ ತಕ್ಷಣ ಗೌರ್ಮೆಂಟ್ ಹಾಸ್ಟೆಲ್ ಕಮಲ್ ನಗರದಲ್ಲೇ ಆ ಹಾಸ್ಟೆಲ್ ಉಳ್ಕೊಂಡೇನ ಸರ್ ಎಲ್ಲ ಶಿಕ್ಷಕರ ಪ್ರೀತಿಗೆ ನನ್ನ ಪಾತ್ರ ಸರ್ ಓಕೆ ಅಲ್ಲಿ ಶಿಕ್ಷಕರು ಎಷ್ಟ ಹೂಗಾರ್ ಸರ್ ಅಂತ ಇಂಗ್ಲೀಷ್ ಶಿಕ್ಷಕರಿದ್ದರು ಓಕೆ ಹೂಗಾರ್ ಸರ್ ಬಿಜಾಪುರ ಜಿಲ್ಲೆ ಎಂಡಿ ಸರ್ ಕಾಥರದವರು ಅವ್ರು ಹೂಗಾರ ಸಾರ್ ಅಂತ ಇದ್ರು ದೊಡ್ಡ ಸರ್ ಅಂತ ಇದ್ರು ಸೇಮ್ ಹಿರಮೇಡ್ ಸರ್ ಅಂತ ಇದ್ರು ಮತ್ತೆ అరెల నెస్ట్టు ప్రీతి కొట్టబడష్ట ఒ ఆతిథ్య శిక్షణ కలద్రు కలిసి నాలుగు జీవన హే అలు ఉకుంటు చన ఓదిి నన్ను టీషన్ హేత నన్న జీవన్ సాగ్తా ట్యూషన్ హత కంటిూ మరిచిన మాపారు బడవ్ అని దూడర్ కుడక ఆ ట్యూషన్ హోత్ జీవన్ ఐదు నాకే ఐదున మక్కి ట్యూషన్ హడ్కొత్తి నత్నె ముగ్దే సార్ శాంతి ಸೊ ಓದ್ಬೇಕು ಅನ್ನುವಂತಹ ಹಂಬಲ ಹೆಚ್ಚಾಗಿತ್ತು ಸೊ ಒಂದು ಪ್ರಾಥಮಿಕ ಶಿಕ್ಷಣ ಮುಗಿದ ಮೇಲೆ ಪ್ರೌಢ ಶಿಕ್ಷಣದಲ್ಲಿ ನಿಮಗೆ ಸಪೋರ್ಟಿವ್ ಆಗಿರುವಂತಹ ಗುರುಗಳು ಶಿಕ್ಷಕರು ಪ್ರವಾಸಿಗರು ತುಂಬಾನೇ ಒಂದು ಪ್ರೇರಣೆ ಆಯಿತು ಅಂತ ಅನ್ಕೋತೀನಿ ಸೊ ಅಗೈನ್ ಕಾಲೇಜಿಗೆ ಹೋಗೋದಾದ್ರೆ ಸರ್ ಯಾವ ಕಾಲೇಜಲ್ಲಿ ಯಾವ ಕೋರ್ಸಸ್ ನ ತಗೊಂಡ್ರಿ ಯಾವಾಗ ಕಂಪ್ಲೀಟ್ ಮಾಡಿದ್ರಿ ಅಲ್ಲಿ ಏನೆಲ್ಲ ಓದ್ರಿ ಹೈಸ್ಕೂಲ್ ಮುಗ್ದೆ ಸರ್ ಮತ್ತೆ ನಾನು ನಮ್ಮ ಬಿಎಲ್ ಸರ್ ಬಿ ಭೂಮರೆಡ್ಡಿ ಕಾಲೇಜ್ ಅಂತ ಹೇಳಿ ಬಿಎರ್ ಬಂಗಲ್ ಪಿಯುಶಿ ಸೈನ್ಸ್ ಅಡ್ಮಿಷನ್ ಮಾಡ್ತೇನೆ ಪಿಯು ಸಣ್ಣಪ್ಪ ಬುಕ್ಕ ಪಾಟೀಲ್ ಅಂತ ಹೇಳಿ ಅವರು ನಮಗ ಸ್ವಲ್ಪ ಸಂಜದಪ್ಪ ಅಂತ ಹೇಳಿ ಮನಸ್ಸಿನ ಕೊಡ್ತಾ ಇದ್ರು ಅವಾಗ ಅವ್ರದ್ದು ಸಂಬಂಧಿಕರಾದ ಬಸವರಾಜ್ ಹುಗ್ಗೆ ಅಂತೇಳಿ ಬೀದರ್ ಅವರಿದ್ರು ಅವ್ರ ಮಕ್ಕಳು ಪ್ರಶಾಂತ ಪ್ರವೀಣ್ ಅಂತ ಹೇಳಿ ಇದ್ರು ಅವ್ರ ಮಕ್ಕಳು ಅವ್ರ ಮಕ್ಕಳು ಟ್ಯೂಷನ್ ಹೊಳ್ಕೋತ ಅವ್ರು ರೂಮ್ ಕೊಟ್ಟ ನಮ್ಗೆ ಸಹಾಯಕ ಹಾಕಿ ಆ ರೂಮ್ ನಲ್ಲಿ ಉಳ್ಕೊಪ್ಪ ಉಳ್ಕೊಂಡು ಅಭ್ಯಾಸ ಅಂತ ಹೇಳಿ ಅವ್ರನ್ನ ಕೊಟ್ಟಾಗ ಅವ್ರ ಮಕ್ಕಳು ನಮ್ಮ ಅಲ್ಲಿ ಟ್ಯೂಷನ್ ಹಾಕ್ತಾರೆ ಟ್ಯೂಷನ್ ಯು ಸಿ ಓದ್ತಾ ಇದೇನು ಸರ್ ಆ ಓದೋ ಒಂದು ಕರ ಒಂದು ಒಂದು ಅತಿ ಕರಾವತಿ ಘಟನೆ ನಡೀತದೆ ಸರ್ ಅವಾಗ ಆ ಆಟನೆಲ್ಲ ತಾಯಿಯರ್ ತಿರ್ಕೊಂಡ್ರೆ ಸರ್ ತಿರ್ಕೊಂಡಾಗ ನಾನೇ ಮನೆಗೆ ದೊಡ್ಡ ಮಗ ದೊಡ್ಡ ಮಗ ಇದ್ದಾಗ ನಮ್ದು ಸುಸಂಸ್ಕೃತ ಮನಿ ಮಗ ಈಗ ಮನೆಗ ತಿರ್ಕೊಂಡಾಗ ಈಗ ನೀನು ಮದುವೆ ಮಾಡ್ಕೋಬೇಕು ಮಗ ಅಂತ ಹೇಳಿದಾಗ ಮತ್ತೆ ನಾನು ಫಸ್ಟ್ ಫಸ್ಟ್ ಇಯರ್ ಅಲ್ಲೇ ಫಸ್ಟ್ ಇಯರ್ ಮ್ಯಾರೇಜ್ ಆಯ್ತು ಸೊ ಮ್ಯಾರೇಜ್ ಆದ್ಮೇಲೆ ಮತ್ತೆ ನಿಮ್ಮ ಶಿಕ್ಷಣ ಹೇಗ್ ಮುಂದುವರ್ಸುತ್ತೆ ಸರ್ ಯಾಕಂದ್ರೆ ಮದ್ವೆ ಆದ್ಮೇಲೆ ಹೊಸ ಜವಾಬ್ದಾರಿಗಳು ಬರುತ್ತೆ ಮನುಷ್ಯನ್ಗೆ ಸೊ ಮದುವೆ ಆದಮೇಲೂ ಕೂಡ ನಿಮ್ಮ ಸ್ಟಡೀಸ್ನ ನೀವು ಕಂಟಿನ್ಯೂ ಮಾಡಿದ್ರೆ ಸೊ ಆ ಡೇಸ್ ಆ ಒಂದು ಹೇಗಿತ್ತು ಮದುವೆ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡಿದೆ ಸರ್ ಆಮೇಲೆ ಮದುವೆ ಕಂಟಿನ್ಯೂ ಆಗಾಗ ಮತ್ತೆ ಇರಬಾರ್ದು ಇದಕ್ಕೆ ಪಿ ಯು ಸಿ ಮುಗಿಸ ಪಿ ಯು ಸಿ ಮುಗಿದ ತಕ್ಷಣ ಮತ್ತೆ ಹಿರೇಮಠ ಬಂದೇನೆ ಸರ್ ಬಾಲ್ಕಿ ಅಪ್ಪಾಜಿ ಅವ್ರಿಗೆ ಬಂದೇನೆ ಎಸ್ ಬಾಲಕಿಯ ಹಿರೇಮಠ ಸಂಸ್ಥಾನಕ್ಕೂ ನಿಮಗೂ ತುಂಬಾನೇ ನಂಟು ಅಂತ ನೀವು ಅವಾಗಲೇ ಹೇಳಿದ್ರೆ ಸೊ ಈ ಸಂಸ್ಥಾನಕ್ಕೂ ನಿಮಗೂ ಯಾವ ರೀತಿಯ ನಂಟು ಸರ್ ಸರ್ ಅವ್ರು ನಮ್ದು ಅಪ್ಪಾಜಿ ಅಲ್ಲಿ ಶಂಕರಪ್ಪ ಬುಕ್ಕಾಪಾಟ್ಲ ಮನೆಯಲ್ಲಿ ಇರ್ತಿರು ಅಲ್ಲಿ ಅಪ್ಪಾಜಿ ಬರ್ತಿರು ಚನ್ನಬಸ್ವ ಪಟ್ಟಜಿಯವರು ಮತ್ತ ಬಸವಲಿಂಗ ಪಟ್ಟಜಿಯವರು ಅವರು ನಾರ್ಮಲ್ ಪಳ್ಳಿಗೆ ಬರ್ತಿರು ಸರ್ ಅಲ್ಲಿಗೆ ಬರ್ತಮ್ ತಂದೆಯವರು ಅಲ್ಲೇ ಇರ್ತಿದ್ರು ಇದ್ದಾಗ ಅಲ್ಲಿ ಸಂಬಂಧ ಸಂಜೆ ಅದಿದ್ದಾಗ ನಾನು ಅವ್ರ ಮಠಕ್ಕೆ ಹೋಗ್ಬೇಕಲ್ಲ ಈಗ ನಮ್ದು ಈಗ ಕಾಲೇಜ್ ಮುಗಿತ್ತು ಈಗ ಏನು ಈಗ ಮುಗಿದ ತಕ್ಷಣ ಏನ್ ಮಾಡ್ಬೇಕಪ್ಪ ಮದುವೆ ಮದ್ವೆ ಮದುವೆ ಈಗ ಜೀವನ ಮಾಡ್ಬೇಕಲ್ಲ ಹೌದು ಜೀವನ ಮಾಡ್ಬೇಕಾದ್ರೆ ಈಗ ಏನ್ ಮಾಡ್ಬೇಕಪ್ಪ ಅಂತ ಹೇಳಿ ನಾನು ಮಠಕ್ಕೆ ಹೋದೇನೆ ಸರ್ ಅವ್ರು ಮಠಕ್ಕೆ ಹೋದ್ರೆ ಡಾಕ್ಟರ್ ಬಸವಲಿಂಗ ಪಟ್ಟಜಿಯವರು ಅಪ್ಪಾಜಿ ನನಗೆ ನಾನು ಬಹಳ ನನ್ನ ಮದುವೆ ಆಗಿನೇ ಬಹಳ ಬಡ್ತನ ಪರಿಸ್ಥಿತಿ ನನ್ನ ಜೀವನ್ ಮಾಡಕ್ಕೆ ನಾನು ಅಯೋಗ್ಯ ಇದ್ದೇನೆ ಅಂತ ಕೇಳ್ಕೊಂಡಾಗ ಅಪ್ಪಾಜಿ ನನಗೆ ಆಯ್ತಪ್ಪ ನೀನು ನನ್ನ ಮಠದಲ್ಲಿ ಉಳ್ಕೊಂಡು ನನ್ನ ಮಠದಲ್ಲಿ ಇರ್ತಕ್ಕಂಥ ಮಕ್ಕಳ ಟ್ಯೂಷನ್ಗಳು ಜೀವನ ಮಾಡು ಅಂತ ನನಗೆ ಅಪ್ಪಾಜಿ ಸಲಹೆ ಕೊಟ್ಟರು ಸಲಹೆ ಕೊಟ್ಟಾಗ ಮಕ್ ಮಠದಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಟ್ಯೂಷನ್ ಹೇಳ್ಕೊಂತ ಜೀವನ ಮಾಡ್ತಾ ಅತಿ ಸಂತೋಷದಿಂದ ನನಗೆ ಉಳಿದರೆ ಈ ಹಿರೇಮಠ ಸಂಸ್ಥಾನದಲ್ಲಿ ಎಷ್ಟು ವರ್ಷ ಇದ್ರಿ ಸರ್ ಹಿರೇಮಠ ಸಂಸ್ಥಾನ ಅಂದ್ರೆ ಹತ್ತು ವರ್ಷ ಇದ್ದೇನೆ ಸರ್ ನಾ ಕಡವ ಗುರುಕುಲ್ದಾಗ ಫಸ್ಟ್ ಅಪ್ಪಾಜಿ ಅಲ್ಲಿ ನನಗೆ ಅವ್ರದ್ದು ಅಪ್ಪಾಜಿ ಅವ್ರದ್ದು ಕಡವ ಗುರುಕುಲ್ನ ಸಂಸ್ಥಾನ ಇದೆ ಅವ್ರ ದೊಡ್ಡ ಸಂಸ್ಥಾನ ಇದೆ ಅಲ್ಲೇ ನನಗೆ ಡ್ಯೂಟಿ ಮಾಡೋ ಚಾನ್ಸ್ ಕೊಟ್ರು ಮತ್ತೆ ಬಾಲಕಿ ಸಂಗಮೇಶ್ವರ ಹೈಸ್ಕೂಲ್ ಇದೆ ಅಲ್ಲಿ ನನಗೆ ಚಾನ್ಸ್ ಕೊಟ್ರು ಅಲ್ಲಿ ಮಾಡಿದಾನೆ ಮತ್ತೆ ಟ್ಯೂಷನ್ ಹೇಳ್ತಾ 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 ನಾನು ಹಿಂಗಲ್ಲ ಬಾಲಕಿಯಲ್ಲಿ ಎಲ್ಲರಿಗೂ ಪ್ರತಿಯೊಂದು ಶಿಕ್ಷಕರಿಗೆ ಪ್ರತಿಯೊಂದು ಉಪನ್ಯಾಸಕರಿಗೆ ಪ್ರತಿಯೊಂದು ಎಲ್ಲ ಮತ್ತು ರಾಜಕೀಯ ಜನಗಳಿಗೆ ವ್ಯಕ್ತಿಗಳಿಗೆ ನಮ್ಗೆ ಎಲ್ಲರಿಗೂ ಪರಿಚಯ ಸರ್ ಅಲ್ಲಿ ನಾನು ಪ್ರೀತಿ ಪಾತ್ರ ಎಲ್ಲರನ್ನೇ ಎಲ್ಲ ಪ್ರೀತಿ ಮೇಲೆ ಬಡ್ರಾಗ ಡಿಪ್ಲೊಮಾ ಸಿವಿಲ್ ಓದಿದ್ರಿ ಹೌದಾ ಇಲ್ಲ ಸರ್ ಡಿಪ್ಲೊಮಾ ಅಡ್ಮಿಷನ್ ಮಾಡಿದೆ ಸರ್ ಅದಾದ್ಮೇಲೆ ಡಿಪ್ಲೊಮಾ ಹೆಂಗ್ ಅಡ್ಮಿಷನ್ ಮಾಡ್ದ ಪ್ರೀತಿ ಪಾತ್ರ ಆದ ತಕ್ಷಣ ನಾನು ಟ್ಯೂಷನ್ ಹೇಳ್ಕೊತ ಬಾಲ್ಕೆದ ಹೆಸರುವಾಸಿ ಸರ್ ಓಕೆ ಸರ್ ನಾನು ಟ್ಯೂಷನ್ ಬಂದ್ ಹೆಸರುವಾಸಿ ಟ್ಯೂಷನ್ ಹೇಳ್ತಾ ಇದ್ದಾಗ ನಾನು ಟ್ಯೂಷನ್ ಟ್ಯೂಷನ್ ಪಾಲಿಟೆಕ್ನಿಕ್ ಹೇಳ್ತದೆ ಮತ್ತೆ ಡಿಗ್ರಿಗಳು ಯಾಕಂದ್ರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರೆ ನಾನು ಹಂಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಲ್ಲರಿಗೂ ಗೊತ್ತಾದಾಗ ಅಲ್ಲಿ ಶಿಕ್ಷಕರು ಏನ್ ಮಾಡ್ದಾಗ ಮತ್ತೆ ನೀನು ಪ್ಯೂಷನ್ ಮತ್ತೆ ಡಿಪ್ಲೊಮಾ ಯಾಕೆ ಮಾಡಬಾರ್ದು ಅಂತ ಸಲಹೆ ಮಾಡಿದ್ರು ಅವಾಗ ನಾನು ಡಿಪ್ಲೊಮಾ ಮಾಡಿದೆ ಸರ್ ಡಿಪ್ಲೊಮಾ ಮಾಡಿ ಮತ್ತೆ ಟ್ಯೂಷನ್ ಹೇಳ್ಕೊತ ಪಿ ಯು ಸಿ ಐ ಟಿ ಡಿಗ್ರಿಗಳಿಗೆಲ್ಲ ಟ್ಯೂಷನ್ ಹೇಳ್ಕೊತು ನಾನು ಡಿಪ್ಲೊಮ ಮುಗಿಸ್ತೇನೆ ಸರ್ ಡಿಪ್ಲೊಮ ಮುಗಿಸಿ ನನ್ನ ಇಂಜಿನಿಯರ್ ಅಂತ ನಾನು ಸಮಯ ಹಿಡ್ಕೊಂಡು ಇಂಜಿನಿಯರ್ ಅಂತ ಒಂದು ಭಾವನೆ ಇತ್ತು ಅದು ಬಾಲ್ಯ ಜೀವನದ ಬಾಲ್ಯ ಜೀವನ ಆಸೆ ಇತ್ತು ಸರ್ ಆ ಆಸೆ ನಿರ್ಸ್ಕೊಂಡು ನಿರ್ಸ್ಕೊಂಡು ಸರ್ ನಿರ್ಸ್ಕೊಂಡು ನಾನು ಡಿಪ್ಲೊಮ ಅಲ್ಲಿ ಮುಗಿಸ್ಕೊಂಡೇನು ಸರ್ ಎಸ್ ಆ ಎಜುಕೇಶನ್ ಏನೋ ಕಂಟಿನ್ಯೂ ಆಗಿ ನಡೀತಾ ಇತ್ತು ಅದ್ರ ಜೊತೆಗೆ ಟ್ಯೂಷನ್ ಕ್ಲಾಸಸ್ ಕೂಡ ನೀವು ತಗೋತಾ ಇದ್ರಿ ಹೌದು ಸೊ ಇದ್ರ ಬಗ್ಗೆ ಇದ್ರ ಬಗ್ಗೆ ನಿಮ್ಗೆ ಯಾರು ಸಲಹೆ ಕೊಟ್ಟರು ಸರ್ ಈ ಟ್ಯೂಷನ್ ಕ್ಲಾಸಸ್ ತಗೋಬೇಕು ಇದರಿಂದ ಜೀವನ ಅಂದ್ರೆ ಸ್ಟಡೀಸ್ ಜೊತೆಗೆ ಟ್ಯೂಷನ್ ಕ್ಲಾಸಸ್ ತಗೋದ್ರಿಂದ ಮನೆ ನಡೆಸಬಹುದು ಅನ್ನುವಂತಹ ಒಂದು ವಿಚಾರ ನಿಮ್ಮ ತಲೆಗೆ ಯಾವಾಗ ಸರ್ ಸರ್ ನಾನು ಹೈಸ್ಕೂಲ್ ನಾನು ಮೊದಲು ಸಣ್ಣ ಹಿಡ್ಕೊಂಡು ಟ್ಯೂಷನ್ ತಗೋತೇನೆ ಸರ್ ನಾ ನಾನು ಬಾಲ್ಯ ವಯಸ್ಸಿನಲ್ಲೇ ನಾನು ಏಳನೇ ಮುಗಿದ ತಕ್ಷಣ ಟ್ಯೂಷನ್ ಶುರು ಮಾಡಿದೆ ಎಂಟನೇ ಹೈಸ್ಕೂಲ್ ಕಮ ತೊಗೊಂಡೇನೆ ಆಮೇಲೆ ಬೇರೆ ಟ್ಯೂಷನ್ ಮೇಲೆ ಜೀವನ ಮಾಡಿದೆ ನನ್ನ ಜೀವನ ಟ್ಯೂಷನ್ ಯಾಕಂದ್ರೆ ನಮ್ಮ ತಂದಿರು ಮೊದಲು ನನ್ಗೆ ಶಾಲೆಗೆ ಕಳಿಸಲಿಲ್ಲ ನಮ್ಮ ಬಡತನ ಪರಿಸ್ಥಿತಿ ನಾವು ಬಡವರು ನಿಂಗೆ ದುಡ್ಡು ಎತ್ತಿನ್ ಕೂಡ ದೊಡ್ಡ ಮಗ ನಮ್ ಜೀವ ನಮ್ಗೆ ಏನರ ಸಹಾಯ ಆಗ್ತಾ ತಿಳ್ಕೊಂಡು ನಮ್ಮ ತಂದಿರು ಹೇಳಿದಾಗ ಇಲ್ಲಪ್ಪ ನಮ್ಮ ಶಾಲೆಗೆ ಕಲಿತೇನೆ ಅಂತ ಹೇಳಿ ನಾನು ಶಾಲೆಗೆ ಬಂದೇನೆ ಅದಕ್ಕೆ ನಾನು ಟ್ಯೂಷನ್ ಸದಾ ಟ್ಯೂಷನ್ ಬಗ್ಗೆ ನನಗೆ ಜೀವನ ಯಾವ ಏಜ್ ಇಂದ ಶುರು ಆಯಿತು ಸರ್ ಇದು ಟ್ಯೂಷನ್ ಕ್ಲಾಸಸ್ ತಗೊಳ್ಳೋದು ಟ್ಯೂಷನ್ ನಾನು ಕ್ಲಾಸ್ ಇಡೀ ಸರ್ ನೀವು ಏಳನೇ ಕ್ಲಾಸ್ ಪೂರ್ಣ ಡಿಪ್ಲೋಮ್ ಟ್ಯೂಷನ್ ತಗೊಂಡೇನ್ ಸರ್ ಡಿಪ್ಲಾಮ ಮುಗಿದ ತಕ್ಷಣ ಈಗ ನಾನು ಇಂಜಿನಿಯರ್ ಡ್ಯೂಟಿ ಹೋಗಿದೆ ಸರ್ ಎಸ್ ಹತ್ತು ವರ್ಷ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದ್ರಿ ಸೊ ಈ ಒಂದು ಹತ್ತು ವರ್ಷದ ಈ ಇಂಜಿನಿಯರಿಂಗ್ ನ ಸೇವೆ ಈ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಬಹ ಅಮೌಂಟ್ ಸೇವೆ ಸರ್ ಇಂಜಿನಿಯರ್ ನಾನು ಕ್ವಾಲಿಟಿ ಕಂಟ್ರೋಲ್ ಕೆಲಸ ಮಾಡಿದೆ ನಾನು ಮೊಟ್ಟ ಮೊದಲನೇದಾಗಿ ಪುಣಕ್ ಹೋದ ಸರ್ ಪುಣೆ ಪಾಟೀಲ್ ಕನ್ಸ್ಟ್ರಕ್ಷನ್ ಪುಣೆ ಅಂತಿತ್ತು ಆ ಪುಣ್ಯಾಕ್ ಹೋಗಿ ಅಲ್ಲಿ ನಾನು ಸೇವೆ ಮಾಡಿದ್ದೇನೆ ಅಲ್ಲಿ ಅಲ್ಲಿ ಸ್ವಲ್ಪ ಸೇವೆ ಮಾಡಿದ ತಕ್ಷಣ ಒಂದೇ ವಿಷಯದ ಕಲಿಬಾರ್ದು ಬಾರ್ ಬಾರ್ ಅದ್ರಲ್ಲಿ ಇಂಜಿನಿಯರ್ ಅಲ್ಲಿ ಬಹಳ ವಿಭಾಗಗಳು ಇವೆ ಮತ್ ಅಲ್ಲಿ ಮತ್ತೆ ಶೋಜನ್ ಕನ್ಸ್ಟ್ರಕ್ಷನ್ ಬಂದೇನೆ ಶೋಜನ್ ಕನ್ಸ್ಟ್ರಕ್ಷನ್ ಉದ್ಯೋಗ ಬುಕ್ಕಾ ಪಾಟೀಲ್ ಅಂತ ಹೇಳಿ ಎಸ್ ಎಸ್ ಪಾಟೀಲ್ ಕನ್ಸ್ಟ್ರಕ್ಷನ್ ಓಕೆ ಎಸ್ ಎಸ್ ಅಂದ್ರೆ ಶಿವಕುಮಾರ್ ಶರಣಪ್ಪ ಬುಕ್ಕಾ ಪಾಟೀಲ್ ಅಂತ ಅವರು ಕನ್ಸಕ್ ಪ್ರೊಜೆಕ್ಟ್ ಮ್ಯಾನೇಜರ್ ಅಂತ ಕೆಲಸ ಮಾಡಿದೆ ಸರ್ ಅಲ್ಲಿ ಹತ್ತು ವರ್ಷ ಕೆಲಸ ಮಾಡಿದಾಗ ಅಲ್ಲಿ ಅವಾಗ ಕೊರೋನಾದಿ ಬಂದ್ ಸರ್ ಕೊರೋನಾಗ ಬಂದಾಗ ಅಲ್ಲಿಗೆ ನನ್ನ ಇಂಜಿನಿಯರ್ ಎಂಡ್ ಆಫ್ ಆಯ್ತು ಇಂಜಿನಿಯರ್ಗೆ ನೌಕರಿ ಕೊರೋನಾದ ಎರಡು ಸಾವಿರದ ಇಪ್ಪತ್ತರವರೆಗೂ ಕೆಲಸ ಮಾಡಿದ್ರೆ ಹತ್ತು ವರ್ಷ ಹೌದು ಅದಾದ್ಮೇಲೆ ಕರೋನಾ ಬಂದ್ಮೇಲೆ ಆ ಜಾಬ್ ನ ಬಿಟ್ಟು ಕಂಪನಿ ಮುಗಿಸ್ ಮುಚ್ಕೊಂಡ್ರು ಎಸ್ ಈ ಕರೋನಾ ಅವಧಿಯಲ್ಲಿ ಏನ್ ಮಾಡಿದ್ರಿ ಸರ್ ಯಾಕಂದ್ರೆ ಕರೋನಾ ಅವಧಿಯಲ್ಲಿ ನೀವು ಜಾಬ್ ಅಂತೂ ಬಿಟ್ರಿ ಹೌದು ಸೊ ಆ ಅವಧಿಯಲ್ಲಿ ಮಾಡಿದ್ದೇನು ಸರ್ ಅವಾಗ ಏನಾದ್ರು ಟ್ಯೂಷನ್ ಕ್ಲಾಸಸ್ ತಗೋತಿದ್ರ ಅಥವಾ ಅವಾಗ ಸಂಪೂರ್ಣವಾಗಿ ಲಾಕ್ಡೌನ್ ಇತ್ತು ಹೌದು ಆ ಸಮಯದಲ್ಲಿ ನೀವು ಮಾಡಿದ್ದೇನು ಸರ್ ಲಾಕ್ಡೌನ್ ಮುಗಿದ ಮಕ್ಕಳಿಗೆ ಏನ್ ಮಾಡ್ತಾರೆ ಸರ್ ಏನ್ ಮಾಡ್ಬೇಕಪ್ಪ ಜೀವನ್ ಮಾಡ್ಲಕ್ಕ ಅಂತ ತಿಳ್ಕೊಂಡು ನೀನು ಅವರ ಬಂದೇನು ಸರ್ ಹ್ಮ್ ಅವರಾಗ ಬಂದಾಗ ಫಸ್ಟ್ ಡಿಗ್ರಿ ಕಾಲೇಜ್ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಅವರ ಸರ್ ಆ ಅವರಾದಲ್ಲಿ ಚಿದ್ರೆ ಪ್ರಿನ್ಸಿಪಾಲ್ ಅಂತ ಇದ್ರು ಸರ್ ಅವರು ಕಾಲೇಜ್ ಲೆಕ್ಚರ್ ಓಕೆ ನಾನು ಅವ್ರ ಕಾಯಿ ನಾನು ಕಲ್ತೀನಿ ಸರ್ ಅವ್ರ ನಮ್ಮ ಗುರುಗಳು ನಾನು ಆ ಉದ್ದೇಶದಿಂದ ಡಿಗ್ರಿ ಕಾಲೇಜ್ ಹೋದೇನೆ ಹೋದಾಗ ಅವ್ರಿಗೆ ಸರ್ ನಾನು ಸ್ವಲ್ಪ ನಾ ಸ್ವಲ್ಪ ಕ್ಲಾಸ್ ನೋಡ್ತೇನೆ ಅಂತ ಹೇಳಿದಾಗ ಅವ್ರು ನಂಗೆ ಆದ್ಯತೆ ಕೊಟ್ಟರು ಸರ್ ಕ್ಲಾಸ್ ತೊಗೊಂಡೇನೆ ಆ ಕ್ಲಾಸ್ದಾಗ ಎಲ್ಲ ಉಪನ್ಯಾಸಕರು ಮತ್ತೆ ನಮ್ಮ ಪ್ರಿನ್ಸಿಪಲ್ ಸರ್ನೂ ಕುಂತರು ಕುಂತವ್ರು ಹಿಂಗೆ ಅನಿಸ್ತು ಅರೆ ಇದು ವಿಚಿತ್ರ ಟ್ಯೂಷನ್ ಆದಷ್ಟೊಂದು ಅಂತ ತಿಳ್ಕೊಂಡು ಅವ್ರು ಬಹಳ ಸಂತೋಷ ಪಟ್ಟರು ಸರ್ ಸಂತೋಷ ಪಟ್ಟಾಗ ಅವಾಗ ಆ ಕ್ಲಾಸ್ ಮೇಲೆ ಕುಂತಾಗ ಮತ್ತ ಉಪನ್ಯಾಸಕಿಯರಾದಂತ ಒಂದು ಸ್ವಪ್ನಾ ಮೇಡಮ್ ಮಡಿವಾಳ ಅವರು ಇದ್ರು ಅಲ್ಲೇ ಆ ಕ್ಲಾಸ್ ಕೇಳಿದ್ರು ಕೇಳಿದ ತಕ್ಷಣ ಅವ್ರು ನನಗೆ ಏನ್ ಮಾಡಿದ್ರು ಸರ್ ನೀವು ನಮ್ಮ ಮನೆಗೆ ನಟ್ರಿ ನಮ್ ದೊಡ್ಡ ಫ್ಯಾಮಿಲಿ ನಮ್ಮ ಮನೆ ನಾವು ನಾಲ್ಕು ಮಂದಿ ನಮ್ಮ ಮನೆಯವರು ನಾಲ್ಕು ಮನೆ ಅಣ್ಣಂಬರ್ ಇದ್ದಾರೆ ನಮ್ಮ ನಮ್ಮ ಮನೆಯವರು ಸುನೀಲ್ ಕುಮಾರ್ ಅಂತೇಳಿ ಬೆನ್ನ ಬೆನ್ಮೇಗ సుధీర్ కుమార్ మనీల్ కుమార్ అంత నాలుగు జన ఇద్దరు సార్ నమ్మే నడి మళ్ళె నాకైదు మంది మక్క నమ్మక ట్యూషన్ ఏరి మరి ఎంట్ జన మొత్తావు సార్ నన్న మనకి నోడ్రీ అంతి సప్న మేడం మనకి కర్కొారు సార్ కర్కొన నను టూషన్ హికి స్టార్ట్ మే సార్ జగ మన కొ రూమ్ను ఓకే రూమ్ కొట్టు ట్యూషన్ శుర్ టీకి శు అంద్ర హింట్ బల్కి రాత్రి హల్ ನಾನು ಶುರು ಮಾಡಿ ಎಷ್ಟು ಚಂದ ಚೆನ್ನಾಗಿ ಇಷ್ಟ ಮಾಡ್ಬೇಕು ಇಷ್ಟ ಮಾಡ್ಬೇಕು ಏನಾರ ಜೀವನ್ದಾಗ ಅಂತ ಮನಸ್ಸು ಮಾಡಿ ಇಷ್ಟ ಟ್ಯೂಷನ್ ಹೇಳಿ ಅವ್ರದ್ದು ಹಿಂಗ ಪ್ರ ಎಲ್ಲರದಾಗ ನಾನು ಒಂದು ಪ್ರೀತಿ ಪಾತ್ರ ಸರ್ ಎಲ್ಲಾ ಶಿಕ್ಷಕರ ಒಂದು ಅರೆ ಎಷ್ಟು ಚೆನ್ನಾಗಿ ಹೇಳ್ತಾ ಇರಲ್ಲ ಇವ್ರ ಟ್ಯೂಷನ್ ಅಂತ ಹೇಳಿದಾಗ ಅಲ್ಲಿ ಮತ್ತ ಶಿವಕಾಂತ್ ಮದ್ಗೆ ತೆಗೊಪಾರಂತ ನಮ್ಗೆ ಗೆಳೆಯರು ಮತ್ತ ಮಹಾದೇವ್ ಚೆಟ್ಗಿರ್ ಅಂತ ಹೇಳ ನಮ್ ಗೆಳೆಯರು ಅವ್ರ ಮತ್ ಹಿಂಗೆಲ್ಲ ಅವ್ರ ಗೆಳೆಯರ್ ಎಲ್ಲ ನಮ್ಗೆ ಬಹಳ ಮಂದಿ ಗೆಳೆಯರ್ದಿರಲ್ಲ ಅವ್ರದಾಗ ಎಲ್ಲ ಗೆಳೆಯರ್ ಕೃತಿ ಪಾತ್ರ ಪಾತ್ರನಾಗಿ ಏನ್ ಮಾಡಿದೆ ಅಂದ್ರೆ ನಂಗೆ ಕೆಲವೊಬ್ಬ ಟ್ಯೂಷನ್ ಅಲ್ಲಿ ನೋಡಿ ಮೊಟ್ಟ ಮೊದಲಿಗೆ ಎನ್ ಮಂದಿ ಹೈಸ್ಕೂಲ್ ಕರೆದ್ರು ಸರ್ ನಾನು ಸರ್ ನಿಮ್ ನಮ್ ಬಂದ್ ಸರ್ ನಮ್ಮ ಹೈಸ್ಕೂಲ್ ಕಾಂತ ಹೋದಾಗ ಹೋದ ಅಲ್ಲಿ ಹೈಸ್ಕೂಲ್ ಎಚ್ ಎಂ ಶ್ಯಾಮ್ ಸುಂದರ್ ಸರ್ ಅಂತಿದ್ರು ಓಕೆ ಮಲ್ಲಿಕಾರ್ಜುನ್ ತನ್ಸಾಲ ಸರ್ ಅಂತಿದ್ರು ಮತ್ತೆ ಕೆಲವು ಇಷ್ಟೆಲ್ಲ ನನಗೆ ಅಲ್ಲಿ ಕ್ಲಾಸ್ ತಕೊಳಕ ಪರ್ಮಿಷನ್ ಕೊಟ್ಟರು ಸರ್ ಕ್ಲಾಸ್ ಹೇಳಿ ನೀವು ಭಾಳ ಚೆನ್ನಾಗಿ ಹೇಳ್ತೀರ ಅಂತ ಹೇಳಿದಾಗ ಅವ್ರೆಲ್ಲರ ಕುಂತ ಕ್ಲಾಸ್ ನೋಡ್ರು ನೋಡಿದಾಗ ಎಷ್ಟು ಸಂತೋಷ ಬೆಳೆ ಬರಲ್ಲ ಅವ್ರಿ ಸಂತೋಷ ಆಗಿ ಅವ್ರು ಏನ್ ಮಾಡಿದ್ರು ನನಗಲ್ಲಿ ಶಾಲೆ ಹತ್ತಿ ಸ್ವಾಗತ ಸರ್ ಅವರು ಮತ್ತೆ ಆ ನಂತರ ಮತ್ತೆ ನಾಗಪ್ಪಳ ಹೈ ಸ್ಕೂಲ್ ಕರೆದವ್ರು ನಾವಪಳ್ಳಿ ಹಂಗೆ ಅಲ್ಲಿ ಮತ್ತೆ ಅಲ್ಲಿ ಎಚ್ ಎಂ ಸರ್ ಬೇಂದರ್ ಸರ್ ಅಂತರ ಅವ್ರನ್ನ ಕರೆದು ಮತ್ತೆ ಬೇಂದರ್ಸರು ಎಲ್ಲ ಕರೆದು ನನಗೆ ಅಲ್ಲಿ ಅವ್ರನ್ನ ಹಂಗೆ ನೋಡಿದ್ರು ಬಹಳ ಒಂದು ಒಳ್ಳೆಯ ಟ್ಯೂಷನ್ ಹೇಳ್ತಾರಲ್ಲ ಚೆನ್ನಾಗಿ ಪಾಠ ಹೇಳ್ತಾರೋ ಸಂತೋಷ ಪಟ್ಟು ಅವ್ರನ್ನ ಶಾಲೆ ಸನ್ಮಾನ ಮಾಡಿದ್ರು ಆಮೇಲೆ ಸುಂದರ ಹೈಸ್ಕೂಲ್ ಬಂದಾನೆ ಅವ್ರನ್ನ ಹಂಗೆ ಅಲ್ಲಿ ಕ್ಲಾಸ್ ಕೊಟ್ಟರು ಅಲ್ಲಿಗೆ ಪ್ರತಿಯೊಂದು ಹೈಸ್ಕೂಲ್ ಕರೆದ್ರು ನಾವು ಸುಂದರ ಸ್ಕೂಲ್ ಕರೆದ್ರು ಅಲ್ಲಿ ಶಾಲೆ ಮಾಡಿ ಸ್ವಾಗತ ಮಾಡಿದ್ರು ಆಮೇಲೆ ಮತ್ತೆ ಪತ್ರಶಾಮಿ ಹೈಸ್ಕೂಲ್ ಕಾಲೇಜ ಸರ್ ಪತ್ರಶಾಮಿ ಕಾಲೇಜ್ ಪ್ರಿನ್ಸಿಪಾಲ್ ಅಖಿಲ್ ಸರ್ ಅಂತ ಅವ್ರ ಕಾಲೇಜ್ ಪಿ ಸಿ ಸೆಕೆಂಡರಿ ಕ್ಲಾಸ್ ಕೊಟ್ಟರು ಅವರೆಲ್ಲ ಇಷ್ಟೆಲ್ಲ ಕ್ಲಾಸ್ ಕೇಳಿದ್ರು ಕೆಲಸ ಅವರು ಬಹಳ ಪಟ್ಟರು ಸಂತೋಷ್ ಅವರು ಶಾಲೆ ಮಾಡ ಸ್ವಾಗತ ಮಾಡಿ ಅವರು ಕಳಿಸಿದ್ರು ಆಮೇಲೆ ನವಚೇತನ ಶುಭ ಅವರು ಅವ್ರು ಕರ್ಸಿರು ಬಂದಾಗ ಮತ್ತೆ ಅಲ್ಲಿ ಅವರು ಸಂಜು ಕುಮಾರ್ ಶೆಟ್ಕರ್ ಸರ್ ಅಂತ ಅವರು ಬಹಳ ಒಳ್ಳೆ ಸ್ಕೂಲ್ ನವಜೋತ ಸ್ಕೂಲ್ ಅಲ್ಲಿ ಅಲ್ಲಿ ಅವರು ಕುಮಾರ್ ಶೆಟ್ಕರ್ ಸರ್ ಮತ್ತ ಇಷ್ಟ ಎಲ್ಲ ಕ್ಲಾಸ್ ನಲ್ಲಿ ಕುಂತ ನಂದು ಟೀಚಿಂಗ್ ನೋಡಿದ್ರು ಬಹಳ ಒಳ್ಳೆ ಹ್ಯಾಂಡಲ್ ಅಪ್ ಆಗಿದೆ ಅಂತ ಹೇಳ್ಕೊಂಡು ಅವರು ಬಹಳ ಸಂತೋಷ ಪಡ್ತಾರೆ ಹಲವು ಶಾಲೆಗಳಲ್ಲಿ ಹಲವು ಕಾಲೇಜ್ಗಳಲ್ಲಿ ನೀವು ಆಲ್ರೆಡಿ ಟೀಚಿಂಗ್ ಮಾಡಿದರಾ ಇಲ್ಲ ಇಲ್ಲ ಸರ್ ಮಾಡಿದ್ರು ಸರ್ ಸರ್ ನನಗಿಂಗ್ ಸ್ಪೇಷಲ್ ಅವ್ರೀಚಿಂಗ್ ನೋಡೋದಿಲ್ಲ ಬಹಳ ಚೆನ್ನಾಗಿ ಹೇಳ್ತಾರೆ ಅಂತ ತಕ್ಷಣ ಅವ್ರ ಎಲ್ಲ ಕಾಲ ಸುಂದರ ಈಗ ನಾವಪುರ ಹೈಸ್ಕೂಲು ಮತ್ತೆ ಸುಂದರ ಹೈಸ್ಕೂಲು ಏನುಗಂದ ಹೈಸ್ಕೂಲು ಮತ್ತೆ ಆಮೇಲೆ ಕೇದರೇಶ್ವರ ಹೈಸ್ಕೂಲ್ ಸರ್ ಕೇದರೇಶ್ವರ ಹೈಸ್ಕೂಲ್ ಅವರದ್ ಅವರಲ್ಲಿ ಸ್ವಾಮಿ ಸರ್ ಮತ್ತೆ ಎಚ್ ಎಂ ಸರ್ ಮತ್ತೆಲ್ಲ ಇಷ್ಟ ಮತ್ತೆ ಅಲ್ಲಿನ ಕ್ಲಾಸ್ ಕೊಟ್ಟು ಎಲ್ಲರ ಕ್ಲಾಸ್ ಕುಂತು ನಮಗೆ ನೋಡಿ ನಮ್ಗೆ ಅವ್ರು ಸನ್ಮಾನಕ್ಕೆ ಮಾಡಿ ಕಳಿಸ್ರು ಸರ್ ಹಿಂಗೆಲ್ಲಾ ಹೈಸ್ಕೂಲ್ ಗೆ ಕಳಿಸಿದಾಗ ಅವಾಗ ಏನಂದ್ರ ನಮ್ದು ಗಂಗಾ ಮೈಸೂರಿ ಕೋಚಿಂಗ್ ಸೆಂಟರ್ ಅವ್ರು ಬಹಳ ಚೆನ್ನಾಗಿ ಟ್ಯೂಷನ್ ಹೇಳ್ತಾರಲ್ಲ ಬಹಳ ಒಳ್ಳೆ ಒಂದು ಕೋಚ್ ಕೊಡ್ತಾರ ತಿಳ್ಕೊಂಡು ಅವ್ರ ಎಲ್ಲರ ಮಕ್ಕಳು ನಮ್ಗೆ ಟ್ಯೂಷನ್ ಕಳಿಸ್ ಸರ್ ಸೊ ಈ ಗಂಗಾ ಮಹೇಶ್ವರಿ ಕೋಚಿಂಗ್ ಸೆಂಟರ್ ಯಾವಾಗ ಪ್ರಾರಂಭ ಮಾಡಿದ್ರಿ ಸರ್ ಹೋದ್ರೆ ಸರ್ ಎರಡ್ ಸಾವಿರ ಎಷ್ಟು ಇದೆ ಮೊನ್ನೆ ಸರ್ ಇದು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಇಪ್ಪತ್ಮೂರ ಸರ್ ಓಕೆ ನಿಮ್ಮ ಕೋಚಿಂಗ್ ಸೆಂಟರ್ ಶುರು ಮಾಡ್ಬೇಕನ್ನುವಂತಹ ಒಂದು ಯೋಚನೆ ಬಂದಿದ್ದೆ ಯಾವಾಗ ಸರ್ ಟ್ಯೂಷನ್ ಕ್ಲಾಸಸ್ ತಗೊಳ್ತಾ ಇದ್ರಿ ಮನೆ ಸೊ ಅದಾದ್ಮೇಲೆ ಕೋಚಿಂಗ್ ಸೆಂಟರ್ ನ ಸ್ಟಾರ್ಟ್ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ ಯಾರು ನಿಮ್ಗೆ ಸಲಹೆ ಮಾರ್ಗದರ್ಶನ ಮಾಡಿ ಯಾರು ಮಾಡಿದ ಸರ್ ಎಲ್ಲ ಶಾಲೆಗೆ ಹೋದಲ್ಲ ಸರ್ ಎಲ್ಲ ಶಿಕ್ಷಕರೇ ಅವರನ್ನ ಏನು ಸ್ಫೂರ್ತಿ ಕೊಟ್ಟರ ಶಾಲೆಗೆ ಹೋಗಿ ನನಗೆ ಸಂಬಂಧ ಮಾಡಿ ಎಲ್ಲರೂ ಸಮ್ಮಾನ್ ಮಾಡಿದ್ರಲ್ಲ ಸಮ್ಮ ಮಾಡುವಾಗ ನನಗೆ ಎರಡೋ ಒಂದು ಕೋಚಿಂಗ್ ಸೆಂಟರ್ ನನ್ನ ಒಂದು ಸ್ವಂತ ತಯಾರು ಮಾಡಬೇಕು ಅಂತ ಬಂದಾಗ ಕೋಚಿಂಗ್ ಸೆಂಟರ್ ಆಗಿ ಎಲ್ಲ ನಾವು ಟ್ಯೂಷನ್ ಹೇಳಿ ಮಕ್ಕಳಿಗೆಲ್ಲ ಹಿಂಗ್ ಮಾಡುವ ಮಕ್ಳು ಟ್ಯೂಷನ್ ಹೇಳಿ ಅವ್ರಿಗೆ ಒಂದು ತಿಂಗ್ಳು ಹೇಳಿದ ತಕ್ಷಣ ಒಂದ್ ತಿಂಗ್ಳು ಸೆಮಿನಾರ್ ಮಾಡ್ಬೇಕು ಸರ್ ಮಕ್ಕಳೇ ಓಕೆ ನನ್ನ ಕೋಚಿಂಗ್ ಕ್ಲಾಸ್ ಅಂದ್ರೆ ಆ ಸೆಮಿನಾರ್ ಮಾಡ್ಬೇಕು ಆ ಸೆಮಿನಾರ್ ರನ್ ಮಾಡಿ ಆ ಮಾಡಿದ ತಕ್ಷಣ ಆ ಯೂಟ್ಯೂಬ್ದಾಗ ಯೂಟ್ಯೂಬ್ ನಾ ಬಿಡ್ಲಾಕ್ ಸರ್ ಎಲ್ಲ ಮಕ್ಕಳು ಹಂಗ್ ಬಿಟ್ಟು ಯಾಕೆ ಎಂಬತ್ ಮಕ್ ಎಪ್ಪತ್ತೊಂಬತ್ ಮಕ್ಕಳಿಗೆ ನಾನು ಯೂಟ್ಯೂಬ್ ಬಿಟ್ಟೇನೆ ಸರ್ ಆ ಮಕ್ಕಳೆಲ್ಲಾ ಬಹಳ ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ ಹಿಂಗ್ ಮಾಡಿ ನಂದ್ ಗಂಗಾ ಮಹೇಶ್ವರ ಕೋಚಿಂಗ್ ಸೆಂಟರ್ ಅವರ ಅಭ್ಯಾಸ ಕೋಚಿಂಗ್ ಸೆಂಟರ್ ಸರ್ ಆ ಕೋಚಿಂಗ್ ಸೆಂಟರ್ ಮೇಲೆ ನಾನು ಯೂಟ್ಯೂಬ್ ಮಾಡಿದೆ ಸರ್ ಸೊ ಸ್ಪೆಷಲಿ ಇಂಗ್ಲೀಷ್ ಗ್ರಾಮರ್ ನ ನೀವು ಅದರಲ್ಲಿ ಅದ್ರಲ್ಲಿ ಸ್ಪೆಷಲಿಸ್ಟ್ ಸ್ಪೆಷಲ್ ಸೊ ಈ ಒಂದು ಇಂಗ್ಲಿಷ್ ಅಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗಿದೆ ಹೇಗೆ ಸರ್ ಯಾಕಂದ್ರೆ ಸ್ಕೂಲ್ ಕಾಲೇಜ್ ಅಂದ ಮೇಲೆ ಹಲವು ಸಬ್ಜೆಕ್ಟ್ ಗಳಿರುತ್ತೆ ಸ್ಪೆಷಲಿ ಇಂಗ್ಲಿಷ್ ನಲ್ಲೇ ನಿಮ್ಗೆ ಇಂಗ್ಲಿಷ್ ಅಂದ್ರೆ ಯಾಕೆ ಇಷ್ಟ ಇಂಗ್ಲಿಷ್ ನಲ್ಲೇ ನೀವು ಪರಿಣಿತಿ ಪಡೆದ್ ಹೇಗೆ ಹಾ ಇಷ್ಟ ಅಂದ್ರೆ ಸರ್ ಮೊದಲ ಮೊದಲು ಹೇಳಿ ಸಾಕ್ರಿ ಅಂತ ಹೇಳಿ ಬಾವುಜಿ ಭಾವಜೀದ ನೋಡ್ರಿ ಅವರು ಬಹಳ ಬುದ್ಧಿಜೀವಿ ಅಂತ ಹೇಳದಾಳ ಸರ್ ಅದಕ್ಕೆ ನಮ್ಮ ಬಾವುಜಿ ಹಂಗೆ ನಾನು ಎಂದಾಗಬೇಕಲ್ಲ ಎಂದ್ ಬುದ್ಧಿಜೀವಿ ಆಗ್ಬೇಕು ಎಂದ್ ವಿದ್ವಾನ್ ಆಗ್ಬೇಕು ಅಂತ ಹೇಳಿ ನನಗ ಮೂಡಿಸಿ ನಮ್ಮ ಭಾವಜೀಂದಿ ನಾನು ಆಗಿದ್ ಸರ್ ಸೊ ಇಂಗ್ಲಿಷ್ ನಲ್ಲಿ ಆಸಕ್ತಿ ಚಿಕ್ಕಂದಿನಿಂದಲೇ ಹೆಚ್ಚಾಗಿತ್ತು ಹೌದು ಸೊ ಓಕೆ ಹಲವು ಕಡೆಗಳಲ್ಲಿ ಟ್ಯೂಷನ್ ಕ್ಲಾಸಸ್ ಗಳನ್ನ ತಗೊಂಡಿದ್ದೀರಾ ಹೌದಾ ಆದ್ಮೇಲೆ ನಿಮ್ಗೆ ವಿದ್ಯಾರ್ಥಿಗಳು ನಿಮ್ಮ ಸ್ಟೂಡೆಂಟ್ಸ್ ಗಳು ಕೂಡ ತುಂಬಾ ಜನ ಇಲ್ಲಿವರೆಗೂ ನಿಮ್ಮಲ್ಲಿ ಕಲ್ತಿರುವಂತಹ ವಿದ್ಯಾರ್ಥಿಗಳು ಮಾಡಿರುವಂತಹ ಸಾಧನೆ ಅವ್ರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಸರ್ ನಿಮ್ಮ ಹತ್ರ ಕಲ್ತವರು ಸ್ಪೆಷಲಿ ಸರ್ ನನ್ನ ಹತ್ರ ಕಲ್ತವರು ಅಂತ ನಾನು ಒಂದು ವಿದ್ಯಾರ್ಥಿ ಅಂತ ಹೇಳಕ್ ಆಗಲ್ಲ ಸರ್ ಸಾಕು ಜನಗಳಿದ್ದಾರೆ ನಾನು ನಂದು ಅತ್ತಿಮಾನ ಮನೆ ಅಂದ್ರೆ ಸಹಸ್ರಓಿ ಸರ್ ಅದು ಮಹಾರಾಷ್ಟ್ರ ಸರ್ ಹಣೆಗಾಂ ಅಂತ ಹೇಳಿ ಹಣೆಗಾವಲ್ಲಿ ನಾನು ಕರ್ನಾಟಕದಲ್ಲಿ ಮತ್ತೆ ಮಹಾರಾಷ್ಟ್ರಲ್ಲಿ ಟ್ಯೂಷನ್ ಹೇಳಿದೆ ಸರ್ ಮಹಾರಾಷ್ಟ್ರದಾಗದ್ದೂರ ಹಿರೇಮಠ ಸಂಸ್ಥಾನ ಶಂಕರಲಿಂಗ ಶಿವಾಚಾರ್ಯ ಸ್ವಾಮೀಜಿ ಹಣೆಗಾವ್ ಅವ್ರು ನನಗೆ ಆಶ್ರಮ ಕೊಟ್ಟರು ಅಲ್ಲಿ ಮಠದ ಟ್ಯೂಷನ್ ಅಂತ ಅಲ್ಲಿ ಹೇಳಿದೆ ಸರ್ ಅಲ್ಲಿ ಹೇಳಿದಾಗ ಅಲ್ಲಿ ಹೇಳಿದೆ ಮತ್ತೆ ವಜ್ರ ಬಂದೇನೆ ಸರ್ ವಜ್ರದಾಗ ಲಾಲ್ ವಜ್ರ ಶಾಸ್ತ್ರಿ ಕಾಲೇಜ್ ಅಂತ ವಜ್ರ ಅಲ್ಲಿ ಹೇಳಿದ ಮತ್ತ ಆಮೇಲೆ ಮುಕ್ರಾಂಬ ಬಂದೇನೆ ಸರ್ ಮುಕ್ರಾಂಬಾದ ವೆಂಕಟರ ಪಾಟೀಲ್ ಅಂತ ಹೇಳಿ ಅವ್ರ ಹೈಸ್ಕೂಲ್ ದಲ್ಲಿ ಅಲ್ಲಿ ಹೇಳದ್ ಸರ್ ಹಿಂಗ್ ನಾನಾ ಪ್ರಕಾರ ಹೇಳಿದಾಗ ಒಂದು ಕೆಲವು ಮಕ್ಕಳಿಂದ ನಾನು ಹೆಸರ ಅಲ್ಲಿ ಶಾಂತನ ಪಾಟೀಲ್ ಕಾಲೇಜಿನಲ್ಲಿ ಸಂಕೇತ್ ಪಾಟೀಲ್ ಅಂತೇಳಿ ಅವರು ಅಡ್ವಿಕೇಟ್ ಇಲ್ಲಿ ಮಹಾರಾಷ್ಟ್ರ ರಾಜ್ಯದ ಮೆಂಬರ್ಸ್ ಇದ್ದಾವೆ ವಕೀಲ ಸಂಘದ ಮೆಂಬರ್ಸ್ ಇದ್ದಾರೆ ಅಂತ ಆ ಹಂಗಿದ್ದಾರೆ ನನ್ನ ಕೈದ ಕಲ್ತು ಮಕ್ಕಳು ಅಲ್ಲಿ ಆಗಿದ್ದಾರೆ ಮತ್ತೆ ಇಲ್ಲಿ ನಮ್ಮ ಬೀದರ್ ಇದೆ ಬೀದರ್ ಈಗ ಸದ್ಯ ರತಿಕಾಂತ್ ಅಂತ ಹೇಳಿ ಪಿ ಆಫೀಸರ್

ದೇಶವಷ್ಟೇ ಅಲ್ಲದೆ ವಿದೇಶದಲ್ಲೂ ಕೂಡ ನಿಮ್ಮ ಸ್ಟೂಡೆಂಟ್ಸ್ ಗಳಿದ್ದಾರೆ ತುಂಬಾ ಚೆನ್ನಾಗಿ ಇಂಗ್ಲಿಷ್ ನ ಕಲಸಿಕೊಟ್ಟಿದ್ರೆ ಸೊ ಇವಾಗ ಮಕ್ಕಳಿಗೆ ಸ್ಫೂರ್ತಿ ಅಂತ ಬಂದ್ರೆ ಮಕ್ಕಳು ಕಲಿಯೋದಾದ್ರೆ ಏನನ್ನ ನೋಡಿ ಕಲಿಬೇಕು ಏನನ್ನ ಸ್ಫೂರ್ತಿಯಾಗಿ ಇಟ್ಕೋಬೇಕು ಸರ್ ಸಾರ್ ಈಗ ನಾನು ನನ್ನ ಸ್ಫೂರ್ತಿ ಸರ್ ನಾನು ಅತಿ ಬಡತನ ಸರ್ ಎಸ್ ನಮ್ಮ ನಮ್ಮಪ್ಪ ನಾನು ಶಾಲೆ ಕಲಿಸದ ಸರ್ ಶಾಲೆ ಕಲಸ ನಾನು ಹಿಂಗ್ ಮಾಡಿದೆ ಸರ್ ಕಣ್ಣೀರ್ ಹಾಕ್ತೇನೆ ಸರ್ ಈಗ ಮಕ್ಕಳಿಗೆ ಹಿಂಗದ ಇವತ್ತು ಇವತ್ತು ಕಂಪ್ಯೂಟರ್ ಇವ ಸರ್ ಇವತ್ತು ಮಕ್ಕಳಿಗೆ ಹೋಗ್ಲಕ್ಕ ಗಾಡಿ ಇದೆ ಬಸ್ ಇದೆ ನಾನು ಆ ಟೈಮ್ ನಾಗಪಳ್ಳಿಯಿಂದ ನಾನು ಅಡ್ಮಿಷನ್ ಮಾಡ್ತೇನೆ ಆರನೇ ಕ್ಲಾಸ್ ಆರನೇ ಕ್ಲಾಸ್ ಅಡ್ಮಿಷನ್ ಮಾಡಿದಾಗ ನಾಗ್ಮಿಂದ ಅವರದ್ ಗೌರ್ಮೆಂಟ್ ಹೈಸ್ಕೂಲ್ ಆರನೇ ಕ್ಲಾಸ್ ಅಡ್ಮಿಷನ್ ಇತ್ತು ಸರ್ ಅಡ್ಮಿಷನ್ ಆದಾಗ ನಾಗಮಲ್ಪಳ್ಳಿ ಟು ಅವರದ್ ಎಷ್ಟು ಕಿಲೋಮೀಟರ್ ಸರ್ ಹದಿನಾಲ್ಕು ಕಿಲೋಮೀಟರ್ ಸರ್ ಓಕೆ ಹದಿನಾಲ್ಕು ಕಿಲೋಮೀಟರ್ ಹೋಗ್ಲಿ ನಡ್ಕೊಂಡ್ಬಿಡ್ತೀವಿ ಸರ್ హనాక హిలోక హో బర్లకి ఇప్ప కిలోీటర్ నక్రత సర్ ఎస్ గంటక ఏవీ సార్ ఏళ్ళు సాలి నడుక నూ స ఏమూత్ హెడ్సార్త సార్ హన్నెడ్ సెవెన్ సాడ ముగస్కార్పల్ మోగ్ సార్ హాక్ కిలో ఎరడు గంట ಎರಡು ಮೂವತ್ ಹಿಂಗ್ ಅಂತ ಟೈಮ್ ಹತ್ತಿರ ಆಗ ನಾವು ಮನೆಗೆ ಹೋಗಿ ಎರಡು ಮೂವತ್ತಕ್ಕೆ ಹೋಗಿ ಮತ್ತೆ ಊಟ ತಿಂಡಿ ಏನಿಲ್ಲ ಸರ್ ಮುನ್ನ ಮುಂಜಾನೆ ನಾಲ್ಕು ಗಂಟೆಗೆ ಗೆದ್ದು ಅವರ ಬರ್ತೀವಿ ಸರ್ ನಡ್ಕೋತ ನಾ ಎರಡು ಮೂವತ್ತಕ್ಕೆ ನಾವು ಹೋದಾಗ ಆಗ ಮನೆಗೆ ಹೋಗಿ ಕೈಕಾಲು ಮುಖ ತೊಗೊಂಡು ಆಗ ಮನೆಗೆ ಹೋಗಿ ಊಟ ಮಾಡಿ ಆಗ ಸದಾ ಉತ್ಕೊಂಡು ಕೊಡ್ತೀವಿ ಸರ್ ನಾವು ಎಷ್ಟು ಬಡವರಿಲ್ಲ ಸರ್ ನಾವು ಎಷ್ಟು ಬಡತನ ಇಲ್ಲಿ ಬಡತನದ ನಾವು ಸಾಧಿಸಬಹುದು ಜೀವ ಮನುಷ್ಯ ಎಷ್ಟೇ ಕಷ್ಟಪಟ್ಟು ಪ್ರಯತ್ನ ಪಡ್ತೀಯಾ ಕಷ್ಟ ತಗೊಂಡು ದಯ ಅಂತ ಹೇಳಿ ನಮ್ದು ಆಸೆ ಪರಿಶ್ರಮ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ ಹೌದಾ ಅದಕ್ಕೆ ಸರ್ ಸಿಟ್ಟು ತನ್ನ ಇದು ಸಿಟ್ಟು ತಾಳುವನೇ ಶಿವನನ್ನ ಪೆಟ್ಟು ತಾಳವನೆ ಬಸವಣ್ಣ ಅಂತ ಹೇಳಿ ನಾನು ಹೇಳ್ತಾರೆ ಸರ್ ಎಷ್ಟು ಕಷ್ಟಪಡ್ತೇವಲ್ಲ ಅಷ್ಟು ಕಷ್ಟಪಟ್ಟು ಓದಿದ್ರೆ ಇವತ್ತು ನನ್ನ ಕೈದ ಕಲ್ತಂತ ಮಕ್ಕಳು ಅಷ್ಟು ನಡ್ಕೊತ ಬಂದ್ರೆ ನನ್ನ ಸಾಲಿ ಕಲಿತಲ್ಲ ಸರ್ ಆ ಅದಿ ಕಲ್ತಿದ್ದು ಇವತ್ತು ನನ್ನ ಕಲಿದ ಕಲ್ತಂತ ಮಕ್ಕಳು ಫಾರೆನ್ ವಿದೇಶಗಳ ಹೋಗಿದ್ದಾರೆ ಡಾಕ್ಟರ್ಸ್ ಇಂಜಿನಿಯರ್ ಪ್ರೊಫೆಸರ್ ಎಲ್ಲ ಆಗಿದ್ದಾರೆ ಸರ್ ಆದರೆ ಇವತ್ತಿನ ಮಕ್ಕಳಿಗೆ ಕಲೀಲಕ್ಕ ಬಹಳಷ್ಟು ತಾಯಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಮತ್ತು ವ್ಯವಸ್ಥೆ ಸಾಕಷ್ಟು ವ್ಯವಸ್ಥೆ ಇದೆ ಸರ್ ಅಷ್ಟೆಲ್ಲ ವ್ಯವಸ್ಥೆ ಇದನ್ನ ಕೆಲವು ಮಕ್ಕಳು ಇವತ್ತು ಮೊಬೈಲ್ ನೋಡೋದು ಏನೇನೋ ಚಟಗಳಿಗೆ ಬಲಿ ಆಗೋದು ಆ ಹಿಂಗೆಲ್ಲ ಮಾಡ್ತಾರೆ ಸರ್ ಹಂಗೆಲ್ಲ ಮಾಡಬಾರ್ದು ಇವತ್ತು ಮಕ್ಕಳು ಸಾಧನೆ ಮಾಡ್ಬೇಕಾದ್ರೆ ಬೇಕಾದ ಸವಲತ್ತು ಇದೆ ಬೇಕಾದ ಕಂಪ್ಯೂಟರ್ ಯುಗ ಇದೆ ಬೇಕಾದ್ ಮಾಡಬೇಕು ಮಾಡಿ ಇವತ್ತು ಅವ್ರ ಜೀವನ ಒಂದು ದಾರಿದೀಪ ಆಗಬೇಕು ಸುಗಮ ಆಗಬೇಕು ಅಂತ ಹೇಳ್ಕೊಂಡು ನಾನು ಮಕ್ಕಳಿಗೆ ನಾನು ಮಕ್ಕಳಿಗೆ ಒಂದು ಮಾತು ಹೇಳೋದಾದ್ರೆ ಅಥವಾ ಬಾಲ್ಯ ಜೀವನದಲ್ಲಿ ಉತ್ತಮ ಶಿಕ್ಷಣವನ್ನ ಪಡೆಯೋಕೆ ಮಕ್ಕಳಿಗೆ ಒಂದು ಒಂದು ಕಿವಿ ಕಿವಿಮಾತನ್ನ ನೀವು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀವಿ ಮಕ್ಕಳಿಗೆ ಕಿವಿ ಮಾತು ಸರ್ ಸಣ್ಣ ನೆಡ್ಕೊಂಡು ಇವತ್ತೇನು ಸಣ್ಣ ಸಣ್ಣ ಕಥೆ ಪುಸ್ತಕಗಳು ಸಾಕಷ್ಟು ಇದೆ ಸರ್ ಸಣ್ಣ ಸಣ್ಣ ಕಥೆ ಪುಸ್ತಕಗಳು ಸರ್ ಆ ಕಥೆ ಪುಸ್ತಕಗಳು ಓದ್ಬೇಕು ಮತ್ತೆ ಇವತ್ತು ಕಂಪ್ಯೂಟರ್ ಈಗ ಸರ್ ಇವತ್ತು ಟಿವಿ ಇದೆ ಟಿವಿ ಓದ್ಬೇಕು ಸರ್ ಟಿವಿ ಒಂದು ಇಂಗ್ಲೀಷ್ ಚಾನಲ್ ಬರ್ತಾವ ಸರ್ ಇಂಗ್ಲೀಷ್ ಚಾನಲ್ ನೋಡ್ಬೇಕು ಆ ಇಂಗ್ಲೀಷ್ ಚಾನಲ್ ನೋಡಿದ್ರೆ ಚೆನ್ನಾಗಿ ಇಂಗ್ಲೀಷ್ ಕಲ್ತ್ಕೋಬಹುದು ಶಿಕ್ಷಣದಲ್ಲಿ ತುಂಬಾನೇ ಕಷ್ಟಪಟ್ಟು ಮೇಲ್ ಮೇಲ್ ಬಂದಿದಿರಿ ಒಂದು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಹಲವು ಕಷ್ಟಗಳನ್ನ ಎದುರಿಸಿ ಶಿಕ್ಷಣ ಪಡೆದು ಇವತ್ತು ಈ ಒಂದು ಸಾಧನೆಯ ಮೆಟ್ಟಿಲನ್ನ ಹತ್ತಿದರೆ ನೀವು ಒಬ್ಬ ಆದರ್ಶ ಶಿಕ್ಷಕರು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಕೋತೇನೆ ಸೊ ಇಲ್ಲಿವರೆಗೂ ನಿಮ್ಮಲ್ಲಿ ಕಲಿತಿರುವಂತಹ ಹಲವು ವಿದ್ಯಾರ್ಥಿಗಳು ಹಲವು ರೀತಿಯ ಸಾಧನೆಗಳನ್ನ ಮಾಡಿದ್ದಾರೆ ಸೊ ಅವರೆಲ್ಲ ಅವರ ಜೀವನ ಪರ್ಯಂತ ನಿಮ್ಮನ್ನ ನೆನ್ಪಿಟ್ಕೋತಾರೆ ಸೊ ಗಣಪತಿ ಸರ್ ವಿಶೇಷತೆ ಏನಪ್ಪಾ ಅಂದರೆ ತುಂಬ ಸರಳವಾಗಿ ತುಂಬ ಈಸಿ ಮೆಥಡಲ್ಲಿ ಇಂಗ್ಲಿಷ್ ಗ್ರಾಮರ್ನ ಮಕ್ಕಳಿಗೆ ಇವರು ಹೇಳ್ಕೊಡ್ತಾರೆ ಸೊ ಅವ್ರ ಮಕ್ಕಳಿಗೆ ಅವರು ಪಾಠ ಮಾಡುವಂತಹ ಆ ವಿಡಿಯೋಸ್ಗಳನ್ನು ತೋರಿಸಿದ್ರು ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಇಂಗ್ಲೀಷ್ನಲ್ಲಿ ಮಾತನಾಡುವುದರ ಜೊತೆಗೆ ಆ ಕ್ಲಾಸಸ್ ಕೂಡ ತಗೊಳ್ತಾ ಇದ್ರು ಸೊ ಗಣಪತಿ ಸರ್ ಎಲ್ಲ ಹಿಂದಿನ ಮಕ್ಕಳಿಗೆ ತುಂಬಾ ದೊಡ್ಡ ಮಾರ್ಗದರ್ಶನ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅವರೊಬ್ಬ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಇವತ್ತಿನ ಸಂಚಿಕೆಯಲ್ಲಿ ಗಣಪತಿ ಸರ್ ಜೊತೆ ಮಾತನಾಡಿ ಅವರ ಬಾಲ್ಯ ಜೀವನದ ಬಗ್ಗೆ ಅವರ ಲೈಫ್ ಸ್ಟೋರಿ ಕೇಳೋದ್ರ ಜೊತೆಗೆ ಆ ಮಕ್ಕಳಿಗೆ ಶಿಕ್ಷಣದ ಒಂದು ಮೌಲ್ಯ ಏನು ಮಕ್ಕಳಿಗೆ ಶಿಕ್ಷಣ ಎಷ್ಟು ಅವಶ್ಯಕ ಅನ್ನುವಂತಹದನ್ನ ಅವರು ಇವತ್ತಿನ ಈ ನಮ್ಮ ಸಂಚಿಕೆಯಲ್ಲಿ ತಿಳಿಸ್ಕೊಟ್ರು ಸೊ ಏನೇ ಇರಲಿ ಶಿಕ್ಷಣ ಅನ್ನೋದು ತುಂಬ ಇಂಪಾರ್ಟೆಂಟ್ ನಾವು ಇವತ್ತಿನ ಒಂದು ದಿನಮಾನಗಳಲ್ಲಿ ಶಿಕ್ಷಣ ಪಡೆದು ನಮ್ಮ ದೇಶಕ್ಕೆ ದೊಡ್ಡ ಮಟ್ಟದ ಹೆಸರನ್ನು ಕೊಡಬೇಕು ಕೀರ್ತಿ ತಂದು ಕೊಡಬೇಕು ಅಂತ ಹೇಳ್ತಾ ಸರ್ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಆಗಮಿಸಿ ಮಕ್ಕಳಿಗೆ ಒಂದಿಷ್ಟು ಕಿವಿ ಮಾತು ಹೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು ನೋಡಿದ್ರಲ್ಲ ವೀಕ್ಷಕರೆ ಇದಾಗಿತ್ತು ಇವತ್ತಿನ ಈ ವಿಶೇಷ ಸಂದರ್ಶನ ಮುಂದಿನ ಸಂದರ್ಶನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಹೊಸ ಅತಿಥಿಯೊಡನೆ ಮತ್ತೆ ಭೇಟಿಯಾಗೋಣ ನಮಸ್ಕಾರ